ಹೆಣ್ಣಿಗೆಂದು ಒಂದು ಕೊಟ್ಟನು, ನಮ್ಮ ಶಿವ ಗಂಡಿನಲ್ಲಿ ಆಸೆ ಇಟ್ಟನು. ಹೆಣ್ಣು ಗಂಡು ಕೂಡಿಕೊಂಡು ಯುದ್ಧವನ್ನು ಮಾಡುವಾಗ ಕಾಣದಂತೆ ಶಿವ ಕಾಣದಂತೆ ಮಾಯವಾದನು. ನಮ್ಮ ಶಿವ ಕೈಲಾಸ ಸೇರಿಕೊಂಡನು.
ಅಮ್ಮನ ನೋಡಿರಮ್ಮ ನಮ್ಮೂರ ಮಕ್ಕಳ ಬಳ್ಳಿಗೆ ನಗುತ್ತಾಳೆ. ನಮ್ಮಮ್ಮ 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 ಭೂಮಿ ತಾಯಮ್ಮ, ಈ ಸುಗ್ಗಿ ತಂದವರ್ಯಾರಮ್ಮ? ನಮ್ಮಮ್ಮ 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 ಭೂಮಿ ತಾಯಮ್ಮ. ಹೊಗ್ಗ ಇವನವನು. ಆ ಸೂರ್ಯನಿಗೂ ಹೆಂಡ್ತಿ ಇದ್ದಿದ್ರ ಚೆನ್ನಾಗಿರ್ತೇನಂತೀನಿ. ಹೆಂಡ್ತಿ ಜೊತೆ ಪ್ರೀತಿ ಪ್ರೇಮದಲ್ಲಿ ಮೈ ಮರೆದಿದ್ರ ಬಿಸಿಲ ಕಮ್ಮಿ ಆಗ್ತಿತ್ತು ಅಂತೀನಿ. ಛೇ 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 ಛೇ, ಏನು ಬಿಸಿಲಪ್ಪ ಅಂತೀನಿ. ದೇವರು ಮನುಷ್ಯ ಅಂತ ಹೆಂಗೆ ಸೃಷ್ಟಿ ಮಾಡಿದ ಅಂತೀನಿ. ಒಂದು ಬಿಸಿಲಿಗಾರ ತಡ್ಕೊಳ್ಳೋದಿಲ್ಲ, ಒಂದು ಮಳಿಗಾರ ತಡ್ಕೊಳ್ಳೋದಿಲ್ಲ. ಚಳಿಗಾಲ ಬಂತಂದ್ರೆ ಶ್ರೀ ಜನ್ಮ ಎಲ್ಲ ಯಾಕೆ ಹುಟ್ಟಬಾರ್ದು ಅನ್ಸ್ಬಿಡತಿ ನನ್ನ ಜೀವಕ್ಕ. ನಮ್ಮಪ್ಪ ರೈತಾಪಿ ಮಾಡಲೆ ಮಗನಂತೇಳಿ ಈ ಬಿಸಿಲ ದುಡಿಯಕ್ಕೆ ಹಚ್ಬಿಟ್ನ್ರಿ. ಅದೇನೋ ಅಂತಾರಲ್ರಿ, ಸಾಯಿ ತನಕ ದುಡಿದ್ರೆ ಸಮಾಧಿ ದುಡ್ಡು ಇಲ್ಲಂಗಾತು ನನ್ನ ಬಾಳೆವ. ಸಾಲಿ ಕಲ್ತ ಯಾವ್ದಾರ ಒಂದು ನೌಕರಿ ತೊಗೊಂಡು ಎಂಜಾಯ್ ಮಾಡ್ತಿದ್ದೆ. ಈ ಬಿಸಿಲ ದುಡಿಯಕ್ಕೆ ಹಚ್ಚಿ ಪರಮಾತ್ಮನ ಪಾದ ಸೇರ್ಕೊಂಬಿಟ್ರಿ ನಮ್ಮಪ್ಪ.
ಪಟ್ಟಿಯಲ್ಲಿ ಪಾರು ಇಟ್ಟಿ ಎನದಾರು ಇಟ್ಟಿ ಎನ ಕೂಡ ಚೂರು. ಪಟ್ಟಿಯಲ್ಲಿ ಪಾರು ಇಟ್ಟಿ ಎನದಾರು ಇಟ್ಟಿ ಎನ ಕೂಡ ಚೂರು. ಬೀರು ಬಂಡಿ ಹೊಡಿಬೇಡ ಮಾವ, ನಿನ್ನ ಬಿಡಬೇಡ ಮಾವ, ನಿನ್ನ ಕಾಡ ಬೇಡ. ಪಟ್ಟಿಯಲ್ಲಿ ಪಾರು ಇಟ್ಟಿ ಎನದಾರು ಇಟ್ಟಿ ಎನ ಕೂಡ ಚೂರು.
ನಡುವೂರಾಗ ಕಡೆದರ ಕಟಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನೀ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರಂಜಿಕೆ ನನಗಿಲ್ಲ.
ಮಂಡಿಗೆ ಬರಗಿಡ್ಡಿ ನನ್ನಜ್ಜಿ ಕುರಿದಡ್ಡಿ, ಮಂಡಿಗೆ ಬರಗಿಡ್ಡಿ ನನ್ನಜ್ಜಿ ಕುರಿದಡ್ಡಿ, ಮಂಡ್ಯಗ ಮಾಡೋಣ ಬಾಡ ಬಾಳ ಕೆಂಪನ ಬಡ್ಡಿ ಕೆಂಪನ ಬಡ್ಡಿ ಕೆಂಪನ ಬಡ್ಡಿ.
ಲವ್ವಾತ ಲಪಡಾತ ಮುಣ್ಣಿ ಯಾವ್ದ ಮದುವೆ ಆತ, ಕೈ ಮುಗಿತನ ಮದುವೆಗೆ ಬಾರ ಅಂತಿತ್ತ, ನೀ ಅಲ್ಲಿ ನಾ ನೀಲಿ ಮರಗುದಾತ ಮನದಲ್ಲಿ, ನಾವು ತಿರುಗಿದ ಜಾಗ ಆಗ್ಯಾವ ಖಾಲಿ. ಲವ್ವಾತ ಲಪಡಾತ ಮಣ್ಣಿ ಯಾವ್ದ ಮದುವೆ ಆತ, ಕೈ ಮುಗುತನ ಮದುವೆಗೆ ಬಾರ ಅಂತಿತ್ತು.
ಬಾರ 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 ನನ್ನ ಕುರುಬನ ರಾಣಿ, ಕೋಟಿ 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 ನನ್ನ ಯಪೋ ಯಪೋ ರೂಪ, ಇವಳು ನನ್ನ ರೂಪ ಲವಾಯ್ತೋ.
ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ಏ ಹುಡುಗ ನೀ ಹಗರಿಲ್ಲ, ಏ ಹುಡುಗ ನೀ ಹಗರಿಲ್ಲ, ನಿನ್ನ ಕಣ್ಣ ನನ್ನ ಮ್ಯಾಲ.
ಇದು ಹೂವಿನ ಲೋಕವೇ, ಇಲ್ಲಿ ಗೆಳತಿಯರಿಲ್ಲವೇ, ಹೇಗೆ ನಾಡಲಿ ಹೇಳಿ ಹೂಗಳೇ, ಯಾರ ನೀನು ರೋಜಾ ಹೂವೇ, ಯಾರ ನೀನು ಮನೆಗೆ ಹೂವೇ, ಹೇಳೆ ಓ ಚೆಲುವೆ, ಚೆಲುವಿನ ಹೂವೇ, ಸೌಂದರ್ಯ ಹಂಗಂದ್ರೆ ತುಂಬಿಕೊಂಡಿದ್ದೆ.
ಹೌದಾ? ಅವನ ಈಗಿನ ಗಂಡಸರಿಗೆ ಮನಿ ಮಠ ಅದಾವ ಅನ್ನೋದು ಸ್ವಲ್ಪ ಕಬರ್ ಐತೋ ಇಲ್ಲೋ ಅಂತೀನಿ. ಅಲ್ರಿ ಅವಡೋಣ ಒಂದ್ ತಟಗರಿ ಇವ್ರಿಗೆ ಕಬರ್ ಐತಿಲ್ಲ ಅನ್ನೋದು ಯಾಕಂದ್ರ ನಮ್ಮಂತ ಹರೇದ್ ಹುಡುಗಿಯರ್ ಹೊಂಟ್ರಂದ್ರ ಸಾಕ, ಯಾವ್ದು ಕಣ್ಣು ಹೊಡಿತಿದ್ದೋ ಯಾವ್ದು ಸಿಳ್ ಹೊಡಿತಿದ್ದೋ ಒಂದು ಗೊತ್ತಾಗೋದಿಲ್ಲ. ಅದಕ್ಕ ಈ ಗಂಡಸರಿಗೆ ಹಿಂದ್ ಯಾರು ಇರ್ತಾರೋ ಮುಂದೆ ಯಾರು ಇರ್ತಾರೋ ಅನ್ನೋದು ಸ್ವಲ್ಪ ಕರ್ಬರೋದಿಲ್ರಿ ಇವ್ರಿಗೆ.
ಏ ಹುಡುಗಿ, ನನಗ್ ಕಬರಿಲ್ಲಂತೆ, ನನಗ್ ಸಿಟ್ಟು ಬರಬಾರ್ದು ಬಂತಂದ್ರ ಕಬರಿ ಎಟ್ಟು ಓಡೋಕೆ ಮೈ ಮ್ಯಾಗ ಎತ್ತರ ಇಟ್ಕೊಂಡ್ ಮಾತಾಡ, ಇಲ್ಲ ಅಂದ್ರ ಟೀ ಟಿಸಕ್ ಪಿಂಗ ಪಿರ್ರ.
ನಂದು ಟೀ ಟಿ ಸುಕ್ಕ ಪಿಂಗ್ ಪಿರ್ರ ಅನಸ್ತ ಅಂತ.
ಮಕ ಏನ್ ನೋಡ್ತೀಯ?
ನಿಂದೇನ್ರ ನನ್ನ ಕೈ ಸಿಕ್ತಂದ್ರ ಮಗನ ಚಿಕಲಕ ಪಕಲಕ ನೀನ್ ಮಗನ. ಅಲ್ಲ ನಿಂದರಾಗ್ಲಿ ನಂದರಾಗ್ಲಿ ಅವನು ನಿಂದ ಎಷ್ಟೈತ್ ನೋಡೇ ಬಿಡ್ತೀನಿ. ಬಾ ಮಗನ, ಬಾ ಬಾ ಬಾ. ಆಯ್ತು, ಟಚ್ ಮಾಡ್ಬಾರ್ದ ಅಲ್ಲಿ ಪೂಚ ಮುಟ್ಬಾರ್ದ ಆತ. ನೀನು ಅಲ್ಲೇ ನಾನು ಇಲ್ಲೇ.
ನಿನ್ನಂತ ಹತ್ತ ಹೆಣ್ಣು ಬಂದ್ರ ಎಂದ್ರೋದಿಲ್ಲ ಈ ಗೊರಬಳಲ್ಲಿ. ಏ ಹುಡುಗಿ, ನಿಂದ ನಿಂತು ನಿಂದು ನೋಡ್ತೀನಂದಿಲ್ಲ, ಏನ ನಿಂತು ನೋಡ್ತು, ಇಲ್ಲ ಮಕ್ಕಂಡ್ ನೋಡ್ತು, ಇಲ್ಲ ಹಂಗಾತ ಮಕ್ಕಂಡ್ ನೋಡ್ತು, ಮತ್ತೇನು ಬಗ್ಗೆ ನೋಡ್ತು ನೋಡ್ಬಾ, ನಾನು ತೋರ್ಸಕ್ ರೆಡಿನಾ.
ಏ ಜೋಕ್ಮರ, ಹಳೆ ಜೋಕ್ಮರ, ಏನದ ನಿಂತು ನೋಡೋದು, ಹಂಗಾತ ಮಲ್ಕೊಂಡ್ ನೋಡೋದು, ಬಗ್ಗಿ ನೋಡೋದು, ಏನ ಮಾತಾಡಕತ್ತಿ? ಏ ಮುಲ್ಲ, ಹಳೆ ಮುಲ್ಲ, ನಾನು ಅಂದಿದ್ದು ನಿಂತು ನೋಡಿದ್ರ ನಿನ್ಗೆ ಎಷ್ಟ್ರ ಸಿಟ್ಟೈತಪ್ಪ ಅಂತ ಹೇಳಿದ್ ನಾನು ನಿಂಗ.
ಸಿಟ್ಟ ನಾ ಬ್ಯಾರೆ ತಿಳ್ಕೊಂಡಿದ್ದೆ.
ಹಾ ಹಾ, ತಿಳ್ಕೊಂತೀರಿ ತಿಳ್ಕೊಂತೀರಿಗೆ, ನಿಮ್ಮಂತ ಗಂಡಸರಿಗೆ ತಳ್ಕೊಳ್ಳೋದು ತಡನ ಇಲ್ಲ ಒಟ್ಟ.
ಹಂಗಂದ್ರ ಗಂಡಸೂರ್ಗಿದ್ದಷ್ಟು ಇದ್ದಷ್ಟು ಸಿಟ್ಟು ನಿನಗೈತೆ ಅಂದಂಗ ಆತ.
ನಿನ್ನಂತ ಹುಡುಗಿಯರು ನೋಡಿದ್ನಂದ್ರ ನನ್ನ ಸಿಟ್ಟು ನನ್ನ ಹತೋಟ್ಯಾಗ ಇರೋದಿಲ್ಲ. ಆಗ್ಲಿ ಹೋಲ್ ಬಿಡು ಹುಡುಗಿ, ನಿನ್ನ ಹೆಸರು ಏನಾಳ ಹುಡುಗಿ?
ಓಯ್, ಹುಡುಗಿ ಗಿಡಿಗೆ ಅನ್ನಕ್ ಹೋಗ್ಬೇಡ. ಚಂದಾಗ ರೀ ಮೇಡಮ್ ಅರ, ನಿಮ್ ಹೆಸರೇನ್ರಿ ಅಂತ ಕೇಳಿದ್ರ ನನಗ್ ಮನಸ್ಸು ಬಂದ್ರೆ ಹೇಳ್ತೀನಿ, ಇಲ್ಲ ಅಂದ್ರೆ ಹೇಳಂಗಿಲ್ಲ. ಹೌದು, ನನ್ನ ಹೆಸರು ಕೇಳಕತ್ತಿಯಲ್ಲ ಮಗನ, ನೀ ಯಾರು? ನೀ ಏನು ನನಗೆ ಹಿಂದ್ ಹತ್ತೀವೋ ಏನೋ ಮುಂದ್ ಹತ್ತೀವೋ?
ನಾನು ಹಿಂದೆ ಹತ್ತಿಲ್ಲ ಮುಂದೆ ಹತ್ತಿಲ್ಲ, ನೀ ಹಚ್ಕೋಬೇಕಂದ್ರೆ ನಾ ಮುಂದೆ ಹತ್ತೀನಿ. ಏನಂತ ಇದಕ್ಕ?
ಎಲ್ಲಿ ಹೋಗ್ತೀವೋ ಮಗನ, ಮುಡ್ದಾರ ಹಳೆ ಮುಡ್ದಾರ ಅಲ್ಲ, ಸಡ್ಲ್ ಬಿಟ್ರ ಅವನನ್ನು ಮೈ ಮೇಲೆ ಇರ್ತಿ ಮಗ ನೀನು. ನೋಡಿ ಬಿಡ ಬಾ ಮಗನ, ಮುಟ್ಟ ಬಾ. ನೀ ಗಣಸ ಆಗಿದ್ರ ಪಕ್ಕ ಮುಟ್ಟಿ ನೋಡ್ಬಾ ನನ್ನ.
ಏ ಹೇ, ಅವನ್ಸುನು ರುಚಿ, ಹಳೆ ಅವನ್ಸುನು ರುಚಿ. ನಾವೊಂದು ಮಾತಾಡಿದ್ರ ನೀವೊಂದು ತಿಳ್ಕಂತಿ. ನಿನ್ನ ಹೆಸರು ಕೇಳಿದ್ರೆ ಇಷ್ಟೆಲ್ಲ ಮಾತಾಡಕತ್ತೆ.
ಹೌದಾ? ಹೆಸರು ತಗೊಂಡ ಏನ್ ಮಾಡ್ತಿದ್ಯೋ ದೋಸ್ತ?
ಒಂದ್ ವಿಮಲ್ ಇದ್ರು ಕೂಡ.
ಅಲ್ಲ, ನೀ ಏನ ತಲೆ ಕೆಡಿಸ್ಕೋಬೇಡ. ನನ್ನ ಹೆಸರು ಮದರಂಗಿ ಅಂತ. ಅಂದಂಗ what is your name?
My name is Muthuraja.
ಓ
ನಿಮ್ಮಂತ ಅರಿಯದ ಹುಡುಗಿಯರ್ ಕನಸಿನ್ಯಾಗ ಕಾಡುವ ಕನಸಿನ ರಾಜ.
ಹಾ,
ನೀನಂದ್ರೆ ನನಗಿಷ್ಟ. I love you.
ಓಯ್, ಜಾಡ್ಸ್ ಒದ್ನಂದ್ರ ಅವನವನ ಮಗನ ಗೋಳ್ ಗುಮ್ಟದ ಮೇಲೆ ಹೋಗ್ಬಿಡ್ತಿ.
ದಪ್ಪ ದಿನ ಅಂತೇಳಿ ಜಾಸ್ತಿ ಓದಿಬೇಡ, ಇಲ್ಲೇ ಹುಣ್ಗುಂದ ಬೀಳಾಗೋದೆ, ಅಲ್ಲೇ ನಮ್ ಸ್ವಲ್ಪ ಕೆಲ್ಸ ಐತ್ ಬ.
ಅಲ್ಲ, ನಮ್ಮಂತ ಹುಡುಗಿಯರನ್ನ ಮಳ್ಳ ಮಾಡಿ ಸುನಾಮಿ ಮಳೆ ಸುರಿಸಿ ನೆಲ ಇಲ್ಲದಂಗ ಮಾಡ್ತಿರಲ್ಲ, ನಿಮ್ಮಂತ ಗಂಡಸರ್ನ ಒಟ್ಟ ನಂಬಾರ್ದಪ್ಪ ಯಪ್ಪ, ಒಟ್ಟ
ಅಂತ ಮೋಸ ಮಾಡವಲ್ಲ ಈ ಮುತ್ತುರಾಜ. ಈ ನಿನ್ನ ಕೇಸ ರಾಶಿಗೆ ನನ್ನ ಮನ ಕರೀದಿಗೆ, ಈ ನಿನ್ನ ಹೊರೆ ನೋಟದಲ್ಲಿ ಏನೋ ಅಡಗಿದ್ದೀನಿ. ಈ ನಿನ್ನ ಮುಖದಲ್ಲಿರೋ ಹೊಳಪು ನನ್ನ ತಲೆ ಕೆಡಿಸಿದೆ ಪ್ರೇಯಸಿ.
ನನ್ನ ಮನದಲ್ಲಿ ನೆಲೆ ಹೊಡಿತಾ ತೇಜ, ನೀನು ನನ್ನ ಮನಸ್ಸು ಗೆದ್ದ ಕವಿರಾಜ.
ಹೌದು ಹೌದಾ ಕುಚ್ಚುತ್ತತಿ.
ಮತ್ತೆ ದೋಸ್ತ ಅವನವನ ನನ್ನ ಮನಸ್ಸು ನಿನಗೇ ಅರ್ಪಿಸುವೆ. ಹೊಡಗೆಚ್ಚ ಗೆಲಿಗೆಲೆ.
ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ.
ಮಕ್ಕಳ ಆಮೇಲೆ ಕೆಲಸ. ಏನ್ ಮಾಡಬೇಡ ಕಡಿತೈತೆ ಹೃದಯ, ನೀ ಊರಾಗ. ಸುಖ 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 ಹೇಳ ಹೇಳತೀನಿ.
ಒಂದ್ ವಿಮಾನ ಇದ್ರು ಕೂಡ.